Hello friends, hello friends, hello friends,
Hello friends, hello friends.
Dancing, dancing that fire, fire. I love to see how you move, darling. Oh, baby, please.
Hello friends, ನಾನು ಈ ದಿನ ಎಣ್ಗಾಯಿ ಬದನೆಕಾಯಿ ಮಾಡ್ತಾಯಿದ್ದೀನಿ. ಅದಕ್ಕೆ ತೆಂಗಿನ ತುರಿ, ಬಿಳಿ ಎಳ್ಳು ಮತ್ತು ಶೇಂಗಾ, ಕಡಲೆ ಬೀಜ ಇವು ಮೂರನ್ನು ಹುರ್ಕೋತೀನಿ. ಬಿಳಿ ಎಳ್ಳು ಚಟಪಟ ಅಂದರೆ ಸಾಕು, ಸೀದೋಗ್ಬಿಡುತ್ತೆ. ತೆಂಗಿನ ತುರಿ ತುಂಬ ಏನು ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ನಂತರ ಬಾಣಲೆಗೆ ಎಣ್ಣೆ ಹಾಕ್ತೀನಿ, ಸ್ವಲ್ಪ ಒಂದು ಸ್ಪೂನ್ ಹಾಕಿ ಸಾಕು. ಈರುಳ್ಳಿ, ಚಕ್ಕೆ, ಲವಂಗ, ಒಂದು ಸ್ಮಾಲ್ ಪೀಸ್ ಶುಂಠಿ, ಇವಿಷ್ಟು ಮತ್ತು ಬೆಳ್ಳುಳ್ಳಿ ಇವಿಷ್ಟನ್ನು ಹುರ್ಕೋತೀನಿ. ಚೆನ್ನಾಗಿ ಬಾಡಿಸ್ಬಿಟ್ಟು ಹುಚ್ಚೆಳ್ಳು ಸೇರಿಸೋರು ಸೇರಿಸಿ ಇದ್ದರೆ. ಇವಾಗ ಇದನ್ನು ನಾನು ಅದು ಮತ್ತು ಹುರ್ಕೊಂಡು ಈರುಳ್ಳಿ ಇವೆಲ್ಲನೂ ಸಹ ಮಿಕ್ಸಿ ಮಾಡ್ಕೊತೀನಿ. ನೋಡಿ, ಇವಾಗ ತೋರಿಸ್ತೀನಿ. ಧನಿಯಾ ಪುಡಿ ಹಾಕ್ತಿದ್ದೀನಿ, ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಪೆಪ್ಪರ್ ಪುಡಿ ಹಾಕೋತೀನಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಹುಣಸೆ ರಸ, ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಮಾಡ್ತೀನಿ. ನೋಡಿ, ಮಾಡಿದ್ದಾಯಿತು. ಇವಾಗ ಉಪ್ಪು ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಹುಣಸೆ ರಸ ನೀವು ಬೇಕಿದ್ದಲ್ಲಿ ಹಾಕ್ಕೊಳ್ಳಿ, ಅದು ಕರೆಕ್ಟ್ ಆಗಲಿಕ್ಕೆ ಸ್ವಲ್ಪ. ಇವಾಗ ಇದಕ್ಕೆ ಹಚ್ಚಿದ ಈರುಳ್ಳಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ.
ಗಮ್ಮಂತ ಇದೆ ಫ್ರೆಂಡ್ಸ್ ಅದು ಆ ಮಸಾಲೆ ಎಲ್ಲ. ನಂತರ ಬದನೆಕಾಯಿನ ಚೆನ್ನಾಗಿ ತೊಳೆದು 4 ಹೋಳುಗಳ ಥರ ಮಾಡಿಕೊಂಡು ನೀರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ, ಕಲರ್ ಚೇಂಜ್ ಆಗುತ್ತೆ ಅಂತ. ಈಗ ಅದಕ್ಕೆ ಮಸಾಲೆಯನ್ನು ಸೇರಿಸ್ತೀನಿ. ನಿಮಗೆ ತುಂಬ ಸಮಯ ಇದ್ರೆ ಬೇಕಾದ್ರೆ ಸೇರಿಸಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟು ಫ್ರೈ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ನೋಡಿ ಈ ಥರ ಹಚ್ಕೊಂಡಿದ್ದೀನಿ. ಉಳಿದ ಮಸಾಲೆನ ಸೇರಿಸ್ತೀನಿ. ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಿದ್ದೀನಿ. ಈಗ ಎಣ್ಣೆ, ಕರಿಬೇವು, ಸಾಸಿವೆ, ಮೆಣಸಿನಕಾಯಿ. ಅದು ಸೈಡ್ ಆಗಿಬಿಡ್ತು ಫ್ರೆಂಡ್ಸ್, ಹಂಗಾಗಿ ಕಾಣ್ತಾ ಇಲ್ಲ ಅದು ಫ್ರೈ ಮಾಡೋ ಮೊಬೈಲು, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಆ ಬದನೆಕಾಯಿ, ತುಂಬಿದ ಬದನೆಕಾಯಿ ಮತ್ತು ಮಸಾಲೆನ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ, ಒಂದು ಸ್ವಲ್ಪ ಜಾಸ್ತಿ ಹಾಕಿ, ಆವಾಗ ಚೆನ್ನಾಗಿ ಅದು ಬದನೆಕಾಯಿ ಬೇಯಬೇಕಲ್ಲ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕಲ್ಲ, ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಾಟ್ರ್ ಸೇರಿಸ್ಕೊಳ್ಳಿ. ನಾನೊಂದು 4-5 ಬದನೆಕಾಯಿ ಹಾಕಿದ್ದೀನಿ, ಸ್ವಲ್ಪ ವಾಟ್ರ್ ಹಾಕ್ತೀನಿ. ಈಗ ರೆಡಿ ಆಯಿತು ಫ್ರೆಂಡ್ಸ್. ಕನಿಷ್ಠ 8 ಮಿನಿಟ್ಸ್ ಆದರೂ ಒಂದು ಸ್ವಲ್ಪ ಅದು ಬೇಯಬೇಕು ಬದನೆಕಾಯಿ. ಟಚ್ ಮಾಡಿದ್ರೆ ಅದು ಹೋಳಾಗಬೇಕು, ಆ ಥರ ಆಗಬೇಕು. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಂದು ಸರಿ ಮಾಡ್ಕೊಳ್ಳಿ, ಮಾಡಿಕೊಂಡು ಟೇಸ್ಟ್ ನೋಡಿ. ವಾವ್, ಎಷ್ಟು ಗಮ್ಮಂತ ಇದೆ ಗೊತ್ತಾ, ಸೂಪರಾಗಿರುತ್ತೆ.
ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಮತ್ತು ಮುದ್ದೆ ಅನ್ನ ಅಂತ ಮಾಡ್ತೀವಿ ನಾವು. ನೀವು ಮಾಡಲ್ವೇನೋ ಮುದ್ದೆ? ಈಗ ನೋಡಿ, ನಾನು ಮುದ್ದೆ ಅನ್ನ ಮಾಡಿದ್ದೀನಿ. ಅದಕ್ಕೆ ಇದನ್ನು ಕಾಂಬಿನೇಷನಾಗಿ ಇಟ್ಟಿದ್ದೀನಿ. ಸೂಪರಾಗಿರುತ್ತೆ, ಒಮ್ಮೆ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.